ನಮ್ಮ ಯಜಮಾನ್ರ ಮೇಲೆ ಎಷ್ಟು ಕೋಪ ಬಂದೈತೆ ಗೊತ್ತೇನ್ರಿ ಇವತ್ತು. ಸುಮ್ಮನೆ ಇವಾಗ ಬೇರೆಯವ್ರ ಮನೆಗೆ ಹೋಗ್ತಾರಾ, ಏನೋ ಟೈಮ್ ಪಾಸಿಗೆ ಮಾತಾಡ್ಕೊಂಡು ಬರೋಕೆ ಹೋಗ್ತಾರಾ? ಸುಮ್ಮನೆ ಏನಿದೆ ಅದನ್ನು ಮಾತ್ರ ಮಾತಾಡ್ಕೊಂಬಿಟ್ಟು ಬರಬೇಕು. ಇವ್ರು ಹಂಗಲ್ಲ, ಬಾಲ ಬಿಚ್ಕೊಂಡು ಕೂತ್ಕೊಂತಾರೆ. ಹಾಂ, ಇಷ್ಟು ಉದ್ದನ ನಮ್ಮನೆ ಫುಲ್ಲು ಮ್ಯಾಟ್ರೇ ಹೇಳ್ಬಿಡ್ತಾರೆ. ನಾವು ಗಂಡ ಮಕ್ಕಳು ಒಂದು ಸಂಸಾರದಲ್ಲಿ ಎಷ್ಟು ಏನೇ ಬರಲಿ ಯಾರ ವಿಚಾರನೂ ನಾವು ಬೇರೆಯವ್ರ ಹತ್ರ ಶೇರ್ ಮಾಡಲ್ಲ ಕಣ್ರಿ, ಮಾಡ್ಕೊಳ್ಳೂಬಾರ್ದು. ಯಾಕೆ ಗೊತ್ತಾ? ಇವಾಗ ಕೇಳ್ತಾರೆ, ನಮ್ಮ ಹತ್ರ ತಿಳ್ಕೊತಾರೆ, ಇನ್ನೊಬ್ರ ಹತ್ರ ಹೇಳ್ತಾರೆ, ಅವ್ರು ಇನ್ನೊಬ್ರ ಹತ್ರ ಹೇಳ್ತಾರೆ, ಆಯಿತಾ? ಅದರಿಂದ ನಾವು ಯಾವುದೇ ವಿಚಾರ ಆಗಲಿ ನಾವು ಯಾರ ಹತ್ರನೂ ನಾವು ಹೇಳಕ್ಕೆ ಹೋಗಲ್ಲ ರೀ. ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು, ನಮ್ಮದು ನಮಗೆ ಇರಲಿ ಅಂದ್ಕೊಂಡು ಸುಮ್ಮನೆ ಇರ್ತೀವಿ. ಇವರು ಗಂಡಸರು ಒಂದೇ ಸಲ ಎತ್ತಾಕಿರ್ತಾರೆ ಕಣ್ರಿ, ಒಂದೇ ಸಲ ಎತ್ತಾಕ್ಬಿಡ್ತಾರೆ. ನಾವು ಏನೇನು ಕಷ್ಟ ಸುಖ ನೋವು ನಲಿವು ಎಲ್ಲ ಮುಚ್ಚಿಟ್ಕೊಂಡ್ ಬಂದಿರ್ತೀವೋ ಎಲ್ಲ ಒಂದೇ ಸಲ ಎತ್ತಾಕ್ಬಿಟ್ಟಿರ್ತಾರೆ, ಆಯಿತಾ? ಆವಾಗ ನಮಗೆ ಕೆಟ್ಟ ಕೋಪ ಬರುತ್ತೆ ತಾನೇ ಹಿಂಗೆ ಮಾಡಿದ್ರೆ. ಅದು ಕೇಳಿದ್ರೆ ಏನಕ್ಕ ಅವ್ರ ಮನೆಗೆ ಹೋಗ್ತಿರಲ್ಲ, ಯಾಕೆ ನಮ್ಮ ಮನೆ ವಿಷಯನೆಲ್ಲ ಹೇಳಕ್ಕೆ ಹೋಗ್ತೀರಾ, ನೀವು ಹೋಗ್ತೀರಾ ನಿಮ್ಮ ಪಾಡು ನೀವೇನು ಕೋರ್ತೀರಾ, ಏನು ಕಷ್ಟ ಸುಖ ಹೇಳ್ಬೇಕು ಅದನ್ನ ಹೇಳ್ಕೊಂಬ ನೆಟ್ಟಿಗೆ ಬರ್ತಾ ಇರಬೇಕು ತಾನೇ. ಅದನ್ನು ಬಿಟ್ಟು ನಾ ಹೆಂಡ್ತಿ ಏನು ಮಾಡ್ತಾವಳೆ, ಮಗ ಏನು ಮಾಡ್ತಾವನೆ, ಸೊಸೆ ಏನು ಮಾಡ್ತಾವಳೆ, ಎಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಏನು ಮಾಡ್ತಾರೆ, ಮನೆ ಲೀಸು ಬಾಡಿಗೆನೋ ಅದೋ ಇದೋ ಆಳ ಮೂಳ ಎಲ್ಲ ಒದರಿಬಿಟ್ಟು ಬರ್ತಾರೆ. ಅವ್ರು ಕೇಳೋರು ಎಂತಾರ್ರಿ? ಎಲ್ಲ ಗಂಡಸ್ರು ಹಿಂಗಿಲ್ಲಪ್ಪ. ಕೆಲವು ಗಂಡಸರು ಎಷ್ಟು ತೂಕವಾಗಿರ್ತಾರೆ ಗೊತ್ತೇನ್ರಿ? ಯಾವುದೇ ವಿಷಯ ಬರಲಿ ಅವ್ರ ಮನೆ ವಿಷಯ ಮಾತ್ರ ಬಾಯ್ ಬಿಡಲ್ಲ, ಅಷ್ಟು ಬಿಗಿ ಇರ್ತಾರೆ. ಹಾಂ, ಹಂಗಿರ್ಬೇಕ್ರಿ, ಹೇಳಕ್ ಹೋಗ್ಬಾರ್ದು. ಯಾರೇ ಆಗಲಿ ಅದು ಎಷ್ಟೇ ನಮಗೆ ಕ್ಲೋಸ್ ಇರಲಿ, ನಮ್ಮ ಮನೆ ವಿಚಾರನ ಹೇಳ್ಬಾರ್ದು. ನನ್ನ ಅನಿಸಿಕೆ ಅಷ್ಟೇ ರೀ. ಯಾವುದೇ ವಿಷಯ ಆಗಲಿ ನಮ್ಮ ಮನೆ ವಿಷಯನ ಯಾರ ಹತ್ರನೂ ಹೇಳೋಕ್ಕೆ ಹೋಗಬಾರ್ದು. ನಾವು ಒಂದೊಂದಿರ್ತೀವಿ, ಅವ್ರು ನಾಲ್ಕು ಸೇರಿಸ್ಕೊಂಡು ಹೇಳಿರ್ತಾರೆ, ಅದು ಎಲ್ಲೋ ಹೋಗಿ ಎಲ್ಲೋ ನಿಂತಿರುತ್ತೆ ರೀ. ಹಾಂ, ಇದೆಲ್ಲ ಬೇಕಾ? ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಇನ್ನೂ ಜಾಸ್ತಿ ಆಗ್ತಾವ ಹೊರ್ತು ಕಡಿಮೆ ಅಂತೂ ಆಗಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಬರಲಿ, ಕಾಯ್ಕೊಂಡು ಕೂತಿದ್ದೀನಿ. ಹಾಂ, ಅವಳು ಫೋನ್ ಮಾಡಿ ನನಗೆ ಹೇಳೋದು, ಏನು ರತ್ನ ಹಿಂಗಂತೆ ಹಂಗಂತೆ, ಪಾಂಡಣ್ಣ ಬಂದಿತ್ತು ನಮ್ಮ ಮನೆಗೆ ಎಲ್ಲ ಹೇಳ್ತು ಅಂತ ಹೇಳೋದು. ಅವ ನಮಗಿನ್ನ ಬಿ ಪಿ ಜಾಸ್ತಿ ಆಗಿರುತ್ತೆ. ಹಾಂ, ಬರಲಿ ಮಾಡ್ತೀನಿ. ಒಂದೆರಡು ದಿನ ಊಟ ಹಾಕಿಲ್ಲ ಅಂದರೆ ಸರಿ ಹೋಗುತ್ತೆ. ಬೇರೆಯವ್ರ ಮನೆ ಗಂಡಸ್ರ ಥರ ಇರಬೇಕು, ಎಲ್ಲರ ಎಲ್ಲ ಥರನೂ ಅರ್ಥ ಮಾಡಿಕೊಂಡು. ಕೆಲವು ಗಂಡಸ್ರು ಕಣಪ್ಪ ಎಷ್ಟು ತೂಕವಾಗಿರ್ತಾರೆ ಅಂದರೆ ನನಗೆ ಖುಷಿ ಆಗುತ್ತೆ. ಹಾಂ, ಹಂಗಿರ್ತಾರೆ. ನಮ್ಮನೇಲಿ ಹಂಗಲ್ಲ. ಹ್ಞೂ, ಎಲ್ಲ ಹೇಳ್ಬಿಡ್ತಾರೆ, ಎಲ್ಲ ಹೇಳ್ಬಿಡ್ತಾರೆ, ಎಲ್ಲ ಹೇಳ್ಬಿಡ್ತಾರೆ.
ಅವಾಗ ಮನೆಗೆ ಬರ್ತಾರ, ಮನೆಗೆ ಬಂದಾಗ ಅದೇನು ನೀ ಯಾವಾಗೂ ವಟ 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 ಅಂತಲೇ ಇರ್ತೀಯ ನೀನು ಅಂತಾರೆ. ನಮಗೆ ಕೋಪ ಬರಲ್ವಾ? ಏ ನಾನು ಹಂಗೆ ಹೇಳಿಲ್ಲ, ಹಿಂಗೆ ಹೇಳಿದ್ದೀನಿ, ಹಿಂಗೆ ಹೇಳಿಲ್ಲ, ಹಂಗೆ ಹೇಳಿದ್ದೀನಿ, ನೀನು ತಲೆ ಕೆಡ್ಸ್ಕೊಬೇಡ, ನೀನು ಸುಮ್ಮನಿರು ಸೈಲೆಂಟಾಗಿ ಅಂತಾರೆ. ನಾವು ಸೈಲೆಂಟಾಗಿ ಇರೋಕ್ಕಾಗುತ್ತಾ ಅವೆಲ್ಲ ಕೇಳಿ ಹೇಳಿ? ಅವಾಗ ಹೇಳ್ತಾರೆ, ಅಯ್ಯೋ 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 ನಿನ್ನ ಬಾಯೋ ಬೊಂಬಾಯಿನೋ ಅಂತಾರೆ. ನಂದಲ್ಲ, ನಂದು ಬಾಯಿನೇ, ಬಾಯಿ ಥರನೇ ಇರುತ್ತೆ. ಏಕೆಂದರೆ ನಮಗೆ ಕೋಪ ತಡೆಯೋಕ್ಕಾಗಲ್ವಲ್ಲ, ಸ್ವಲ್ಪ ಜಾಸ್ತಿ ಮಾತಾಡ್ತೀವಲ್ಲ, ಅದಕ್ಕೆ ಬಾಯೋ ಬೊಂಬಾಯೋ, ಬಾಯಿನೋ ಬಚ್ಚಲ ಮನೆನೋ ಅಂತ ಕೇಳ್ತಾರೆ. ಈ ಕೆಲವು ಗಂಡಸರು ಕೆಲವು ಗಂಡಸ್ರಿಗಿರೋದು ಬಚ್ಚಲ ಮನೆ, ನಮ್ದಲ್ಲ.